ನಮಸ್ತೆ, welcome to Kiro's YouTube channel.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಇವತ್ತಿನ ವ್ಲಾಗ್ಗೆ ಸುಸ್ವಾಗತ.
ಲವಿ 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 ದೇವಸ್ಥಾನಕ್ಕೊಮ್ಮ, ಲವಿ ದೇವಸ್ಥಾನಕ್ಕೊಮ್ಮ, ದೇವಸ್ಥಾನಕ್ಕೊಮ್ಮ ಕರ್ಕೊಯ್ತೀನಿ ದೇವಸ್ಥಾನಕ್ಕೆ. ಬೇಡವಾ? ಮಲ್ಕೊಂತೀಯ ಮನೇಲಿದ್ದೀಯಾ? ಬೇಡವಾ? ಮಲಗಿದ್ಯಾ? ಇದೇ ಕಲ್ತೋನೆ ಅಮ್ಮ, ಬೇಡ ಅಂತವನೆ. ಹೆಂಗಾಗೋನೆ?
ಬೆಳಗ್ಗೆ ಮಕ್ಕಳನ್ನ ಎಬ್ಸ್ಕೊಂಡು ಎಲ್ಲ ಹೋಗ್ತಿದ್ದಾರೆ ಅಂತ ಅನ್ಕೊಂಡ್ರ? ಇವತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಿದ್ದೀವಿ. ಲವಿಗೆ ಮುಡಿ ಇದೆ ಇವಾಗ. ಗಂಡನ ಮನೆ ದೇವ್ರದೆಲ್ಲ ಮುಡಿ ಮುಗೀತು, ಇವಾಗ ಅಪ್ಪನ ಮನೆ ದೇವ್ರದ್ದು ಶುರು ಆಗಿದೆ.
ಅಯ್ಯೋ!
ಲವಿ ಬಾಯ್. ನೋಡಿ ನೋಡಿ, ಎದ್ದೇಳಕ್ಕೆ ಕಷ್ಟಪಡ್ತಿದ್ದವನು ಇವಾಗ ಫ್ರಂಟ್ ಸೀಟಲ್ಲಿ ಕೂತ್ಕೊಂಡು ಬಾಯ್ ಅಂತಿದ್ದಾನೆ.
ಮನೆ ಅಮ್ಮ ಅವೆಲ್ಲ ಹೋಗಿದ ಕಾರಲ್ಲಿ ಬೇರೆದೆಲ್ಲ ಮನೆ ಒಡೆದೋಗಿತ್ತು.
ನಾವು ಹೊರಟಿರೋದು ಮೂಗೂರು ತಿಬ್ಬಾದೇವಿ, ದೇವಿ ಹೆಸರು. ಅದು ತಿರುಮಕೂಡಲು ನರಸೀಪುರ ತಾಲೂಕಿಗೆ ಸೇರುತ್ತೆ, ಮೈಸೂರು ಡಿಸ್ಟಿಕ್ಗೆ. ನೋಡಿ, ಇದೇ ರೀತಿ ನಾನು ಆಗಲೇ ಹೇಳಿದ್ನಲ್ಲ, ನಮ್ಮೂರಿಂದ ಎಡಗಡೆ ಹೋಗಿ ಮತ್ತೆ ಎಡಗಡೆ ಡೈರೆಕ್ಷನ್ನೇ ತಗೋಬೇಕು. ಬನ್ನೂರು ರೋಡ್ ಅಂತ ಕೇಳಿದ್ರೆ ಅಲ್ಲಿ ಸಿಗುತ್ತೆ. ಈ ರೋಡು ಬರೀ ಮೂಗೂರ್ಗಷ್ಟೇ ಅಲ್ಲದೆ ನೀವು ನಿಮಿಷಾಂಬಕ್ಕೂ ಇದು ದಾರಿ ಇರದೆ, ನೀವೇನಾದ್ರು ನಿಮಿಷಾಂಬಕ್ಕೆ ಹೋಗ್ಬೇಕಂದ್ರೆ ಈ ದಾರಿನೂ ಕಟ್ಟಲ್ಲಿ ಹೋಗ್ಬೋದು. ಗಾಂಜಾಮ್ ದಾರಿ ಬಿಟ್ಟರೆ ಈ ರೋಡು ಇದೆ. Karighatta ರೋಡು ಅಂತಲೂ ಕೇಳಿರ್ತೀರ, ಆ Karighatta ರೋಡು ಇದೇ ರೋಡಿಗೆ ಬರೋದು. ಈ ರೋಡ್ ನನಗೇನು ಹೊಸ್ತಲ್ಲ, ಯಾಕಂದರೆ ಈ ರೋಡು ನಮ್ಮ ಅಜ್ಜಿ ಮನೆ ಸಿಗುತ್ತೆ. ಸೊ ಹಂಗಾಗಿ ಈ ರೋಡ್ ನನಗೆ ಯಾವುದೇ ರೀತಿಯಿಂದನೂ ಹೊಸ್ತಲ್ಲ. ಮಕ್ಕಳು ನೋಡಿ ಮಲಗ್ಬಿಟ್ಟಿದ್ದಾರೆ, ಅವ್ರನ್ನ ಬೇಗ ಎಬ್ಸಿ ಎಲ್ಲ ಸ್ನಾನ ಮಾಡಿಸಿದ್ನಲ್ಲ ಅದಕ್ಕೆ. ಇದೇ ನಮ್ಮ ಅಜ್ಜಿ ಊರು. ಒಂದೇ ಸ್ಟ್ರೈಟ್ ರೋಡ್ ಬಂದರೆ ಇಲ್ಲಿ ಗಾಡಿ ಜೋಗಿ ಉಂಡಿ ಅಂತ ಬರುತ್ತೆ, ಅಲ್ಲೊಂದು ಕೆರೆ ಇದೆ, ಅಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಈ ಕಡೆ ರೋಡಿಂದ ಹೋಗೋರ್ಗೆ ಹೇಳ್ತಿದ್ದೀನಿ ಅಷ್ಟೇ. ಓಕೆ, ಇಲ್ಲಿಂದ ಡೈರೆಕ್ಟ್ ಹಂಗೆ ಹೋಗ್ತಾ ಇದ್ರೆ ಒಂದು 5 ಕಿಲೋಮೀಟ್ರಲ್ಲಿ ಬನ್ನೂರು ಸಿಗುತ್ತೆ. ನೋಡಿ, ಇದೇ ಬನ್ನೂರು. ಇಲ್ಲಿ ಬೆಳಗ್ಗೆ ಸುಮಾರು 8ರಿಂದ 10 ಗಂಟೆ ಒಳಗೆಲ್ಲ ಒಂದು ದೊಡ್ಡ ಮಾರ್ಕೆಟ್, ಅಂದರೆ ರೈತರೇ ಅಲ್ಲಿಂದ ತಂದು ಎಲ್ಲ ಹಾಕಿರ್ತಾರೆ, ಹೂವು ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ. ನಾವು ಅಲ್ಲಿ ನಿಲ್ಲಿಸಿ ನಾವು ದೇವಿಗೆ ಹೂವು ತಗೊಂಡ್ವಿ. ಅಲ್ಲಿಗಿನ್ನ ನಮಗೆ ಇಲ್ಲಿ ಇದು ಗೊತ್ತಿರೋದ್ರಿಂದ ಜಾಗ ಇಲ್ಲಿ ತಗೊಂಡ್ವಿ. ಮತ್ತು ನಿಮಗೆ ಕಡಿಮೆ ರೇಟು ಸಿಗುತ್ತೆ. ಹಣ್ಣು, ಹೂವು, ಕಾಯಿ ಎಲ್ಲನೂ ನಾವು ಇಲ್ಲೇ ತಗೊಂಡ್ವಿ. ಸಿಕ್ಕಾಪಟ್ಟೆ ಫ್ರೆಶ್ ಆಗಿತ್ತು ನಿಜಕ್ಕೂ. ಇಲ್ಲಿಂದ ಮತ್ತೆ ಅಲ್ಲಿ ಟೈಮು ಸೇವ್ ಆಗುತ್ತೆ, ದುಡ್ಡು ಕಡಿಮೆ. ನೀವು ಅನ್ಕೊಬೋದು 100 ರೂಪಾಯಿಗೆ 5 ಕಾಯಿ ಕೊಟ್ಟರು ಇಲ್ಲಿ.
ನೋಡಿ ಎಷ್ಟು ಫ್ರೆಶ್ ಆಗಿದೆ ಹೂವೆಲ್ಲ. ಅಲ್ಲಿ ಮಕ್ಕಳು ಎದ್ಬಿಟ್ರು, ಅಲ್ಲಿ ಕಾರ್ ನಿಲ್ಸಿದ್ವಲ್ಲ ಅದಕ್ಕೆ. ತಿಂಡಿ ನಾವೆಲ್ಲೂ ತಿನ್ನಿಲ್ಲ ಇಲ್ಲಿ, ಯಾಕಂದರೆ ನಾವು ಆಗಲೇ ತಿಂಡಿ ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೀವಿ. ಅಲ್ಲಿ ದೇವಸ್ಥಾನದ ದರ್ಶನ ಆದ ತಕ್ಷಣ ತಿಂಡಿ ತಿನ್ನೋಣ ಅಂತ. ನೋಡಿ ಇವಾಗ ಅದೇ ರೀತಿ ಲೆಫ್ಟ್ ಸೈಡು ನೋಡಿ ಮಲಗಿದಾನೆ, ಇಲ್ಲ ಏನು ಇರೋ ಥರ ಆಡ್ತಿದ್ದ, ಇವಾಗ ಮಲಗ್ಬಿಟ್ಟಿದ್ದಾನೆ. ಫುಲ್ಲು ಟಯರ್ಡ್ ಆಗಿದ್ದಾರಲ್ವ ಮಕ್ಕಳು ಪಾಪ. ನಾನು ಆಗಲೇ ಹೇಳಿದ್ನಲ್ಲ, ಬನ್ನೂರಿಂದ ಲೆಫ್ಟ್ ಸೈಡು ಕಟ್ಟಾದರೆ ಸ್ಟ್ರೈಟ್ ಹೋಗಿ ಮತ್ತೆ ರೈಟ್ ಸೈಡ್ಗೆ ನರಸೀಪುರ ರೋಡ್ ಸ್ಟಾರ್ಟ್ ಆಗುತ್ತೆ. ಓಕೆನಾ? ನೋಡಿ ಇದೇ ರೀತಿ ಇಲ್ಲಿ ಈ ರೋಡು ತುಂಬ ಟೂರಿಸ್ಟ್ಗಳಿಗೆ ನೀವು ಟ್ರಿಪ್ ಮಾಡಿದರೆ ನೆನಪಿರುತ್ತೆ. Somanathapura ಚೆನ್ನಕೇಶವ ದೇವಾಲಯ ಇದೆಯಲ್ಲ ಅದು. ನೀವಿಲ್ಲಿಗೆ ಟ್ರಿಪ್ಪಾಗಿ ಬಂದ್ರೂ ಸುಮಾರು ಒಂದು 3-4 ಪ್ಲೇಸ್ ಆರಾಮಾಗಿ ಕವರ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇದ್ರ ನೆಕ್ಸ್ಟ್ ನಿಮಗೆ ಏನು ತಿರುಮಕೊಡ್ಲು, ಅದೇ ತ್ರಿವೇಣಿ ಸಂಗಮ ಅದೆಲ್ಲ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅಲ್ಲಿಂದ ನೆಕ್ಸ್ಟ್ ಬಿಟ್ಟರೆ ಮೂಗೂರು, ಮೂಗೂರಿಂದ ಮುಂದೆ ಹೋದರೆ ಚಾಮರಾಜನಗರ ಕೊಳ್ಳೇಗಾಲ ಅಂತ ಆಗುತ್ತೆ. ಇದು ಆ ಥರ ರೂಟು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ನೋಡಿ ಇದೇ ತ್ರಿವೇಣಿ ಸಂಗಮದ್ದು. ಆ್ಯಕ್ಚುಲಿ ನೀರಿಲ್ಲದೆ ಇದು ಏನೂ ಗೊತ್ತಾಗ್ತಿಲ್ಲ, ಸುಮ್ಮನೆ ಬರಡು ಬರಡು ಥರ ಅನಿಸ್ತಾ ಇದೆ. ನೀರಿದ್ರಂತೂ ನೀವು ಇಲ್ಲಿಂದ ಸುಮ್ಮನೆ ಸೇತುವೆಯಿಂದ ನಿಂತ್ಕೊಂಡು ನೋಡಿದ್ರು ಸಖತ್ತಾಗಿ ಕಾಣುತ್ತೆ. ನೋಡಿ ರೈಟ್ ಸೈಡಲ್ಲಿ ಮೂಗೂರು ಕ್ಷೇತ್ರ ಸ್ಟಾರ್ಟ್ ಆಯಿತು. ಮೂಗೂರು ಕ್ಷೇತ್ರ ಬಗ್ಗೆ ನಾವು ಹೇಳಲೇಬೇಕು, ಇದು ತುಂಬಾ ಏನು ವಿಶಿಷ್ಟವಾದ ದೇವಸ್ಥಾನ. ಯಾಕಂದರೆ ಒಂದೇ ನೈಟಲ್ಲಿ ನೇರಳೆ ಮರ ಚಿಗುರು ಹೊಡೆಯುವಂಥ ದೇವಸ್ಥಾನ. ಓಕೆನಾ? ಈಗ ನಾವು ಟೋಕನ್ ತಗೊಂಡಿದ್ದೀವಿ. ಟೋಕನ್ನು ಈ ದೇವಸ್ಥಾನದ ಮುಂದೆನೇ ಕೊಡ್ತಾರೆ. ಇಲ್ಲಿ ನೋಡೋ ಇನ್ನೊಂದು ಅಂಗಡಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಮುಡಿ ಕೊಡಬೇಕು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಮಕ್ಕಳು ನಾವೆಲ್ಲ ಮುಡಿ ಕೊಡೋಕ್ಕೆ. ಪ್ರತಿ ಜನವರಿ ಟೈಮು ತೇರು ನಡೆಯುತ್ತೆ. ಅವಾಗ ಏನಾಗುತ್ತೆ ಅಂದರೆ ನೇರಳೆ ಮರದ್ದು ಹಿಂದಿನ ದಿನ ಬಟ್ಟೆ ಎಲ್ಲ ಇಲ್ಲದೆ ಹೋಗಿ ಆ ನೇರಳೆ ಎಲೆಗಳೆಲ್ಲ ಕಿತ್ತಾಕ್ಬಿಟ್ಟು ಬರ್ತಾರೆ. ನೆಕ್ಸ್ಟ್ ಡೇ ಅದು ಎಲೆಗಳೆಲ್ಲ ಬಂದಿರುತ್ತೆ. ಎಷ್ಟು ಎಲೆ ಬಂದಿರುತ್ತೆ ಅಷ್ಟು ಈ ವರ್ಷ ಚೆನ್ನಾಗಿರುತ್ತೆ ಇಲ್ಲ ಅನ್ನೋದನ್ನ ಹೇಳ್ತಾರೆ.
ಅಣ್ಣ.
ಲವಿಗೆ ಆಗಲೇ 2 ಮುಡಿ ಆಗಿದೆ. ಬಟ್ ಇದೇ ಥರ ಲವಿ ಸಿಕ್ಕಾಪಟ್ಟೆ ಕಷ್ಟ ಹಿಡ್ಕೊಳ್ಳೋಕ್ಕೆ. ಅವರಪ್ಪನೇ ಕರೆಕ್ಟು ಅಂತ ನೋಡಿ ಅವರಪ್ಪಂಗೆ ಬಿಟ್ಬಿಟ್ಟಿದ್ದೀವಿ ಅವನ್ನ.
ಕಂದ
ಅಯ್ಯೋ
ಏನದು ಮಗನೇ?
ಅಯ್ಯೋ ಚಿನ್ನಿ ಮರಿ, ನನ್ನ ತಲೆ ಮರಿ ಒಂಥರ.
ಬರ್ಡ್ ಬರ್ಡ್.
ತಕ್ಲಿ.
ಮುಡಿ ಆದಮೇಲೆ ಅಕ್ಪಡಿಗೆ ಸ್ವಲ್ಪ ಕಾಣಿಕೆ ಇಟ್ಟು ನಾವು ಅವ್ರಿಗೆ ಕೊಟ್ವಿ. ನೋಡಿ, ಅದು ದೇವಸ್ಥಾನದ ಮುಂದೆ ಇರೋ ಒಂದು ಚಿಕ್ಕ ಟೀ ಅಂಗಡಿಲೇ ಬಿಸಿನೀರು ಕಾಯಿಸ್ಕೊಡ್ತಾರೆ. ನೀವು ಬೇಕಂದ್ರೆ ಅಲ್ಲಿ ಸ್ನಾನ ಮಾಡಿಸ್ಬೋದು.
ಅಕ್ಕ ತಂಗಿರಾದ್ರೆ ಅವ್ರು ಏನ್ ಮಾಡಿದ್ರಂತ, ಎಲ್ಲಕ್ಕಿಂತ ಸುಂದರವಾದವಳು ಆ ದೇವಸ್ಥಾನದಲ್ಲಿ ಈ ದೇವಸ್ಥಾನದಲ್ಲಿ ಅಲ್ಲಿ ಎಲ್ಲ ಹೋದ್ರು.
ಹ್ಮ್ ಹ್ಮ್ ಹ್ಮ್
ಹೋದಾಗ ಏನ್ ಮಾಡ್ಬಿಟ್ರಂತ ಇವರು, ಈ ಕೃಷ್ಣ ಇವಳನ್ನೀಗ ಅಟ್ಟಿಸ್ಕೊಂಡು ಹೋಗ್ತಾ ಇದ್ನಂತ.
ಹಾ
ಸುಂದರವಾದ ಹುಡುಗಿ ಇವಳು ನೋಡ್ಲೇಬೇಕಲ್ಲ, ಯಾರು ಇವಳು ಈ ಕಡೆ ಹೋಗ್ತಾಳಲ್ಲ ಅಂತ.
ಹ್ಮ್ ಹಾ ಹಾ
ಆಗ ಹೊಂಟೋದಾಗ ಏನ್ ಮಾಡಿದ್ರಂತ, ಹೊಸಳ್ಳಿ ಹತ್ರ ಒಂದು ನೇರ್ಲ ಮರ ಇದೆ, ಇನ್ನೂ ಇದೆ ಅದು.
ಹ್ಮ್
ನಾನು ಸತ್ವಂತೆ ಶರಣ್ ಮಗಳಾಗಿದ್ರೆ ಈ ವಯ್ಯ ನನ್ನ ಒದಿಕಂದು ಅಟ್ಟಿಸ್ಕೊಂಡ್ ಬರ್ತಾನೆ, ಈ ಮರ ಬಾಯಿ ಬಿಟ್ಕೊಳ್ಳಿ ಅನ್ಲಂತ.
ಹ್ಮ್ ಹ್ಮ್ ಹಾ, ನೇರಳೆಹಣ್ಣು ಮರ.
ನೇರಳ ಮರ, ನೀನ್ ದೇವ್ರು ನಿಮ್ ದೇವ್ರು ಬೇಡ್ಕತ್ತಿದೆ ಇಲ್ಲ ಹಂಗೆ.
ಹ್ಮ್ ಹ್ಮ್ ಹ್ಮ್
ಆಗ ನಾನು ಸತ್ತಂತೆ ಶರಣ್ ಮಗಳಾಗಿದ್ರೆ ಈ ನೇರ್ಲ ಮರ ನನಗೆ ಬಾಯಿ ಬಿಟ್ಬಿಡ್ಲಿ ಅಂದ.
ಹ್ಮ್
ಆಗ ನಮ್ಮ ಡೋರ್ ತೆಗಿತೇವಲ್ಲ ಆ ಥರ ತೆಗ್ದೋಗ್ಬಿಡ್ತಂತೆ.
ಹ್ಮ್ ಹಾ
ತೆಗ್ದೋಗ್ಬಿಡ್ತಿಲ್ಲ, ಏನ್ ಮಾಡ್ಬಿಟ್ಲಿ ಇವಳು ಒಳಗಡೆ ನುಗ್ಬಿಟ್ಲು.
ಹಾ, ನೇರಳೆಹಣ್ಣು ಮರದೊಳಗಡೆ.
ಎಲ್ಲಿಗೆ? ಮರದ ಒಳಗಡೆ.
ಹಾ
ಒಳಗಡೆ ನುಗ್ಬಿಡ್ತಿಲ್ಲ, ಮರ ಪುನಃ ಪಿಟಪ್ ಆಗೋಯ್ತು.
ಹಾ ಹಾ
ಯಾವ ಥರ ಇತ್ತು ಹಂಗೆ ಆಗೋಯ್ತು. ಒಳಗಡೆ ಸೇರಿಸ್ಬಿಟ್ಟು ಒಳಗಡೆ ಸೇರಿಸ್ಬಿಡ್ತಿಲ್ಲ.
ಹಾ
ಏನ್ ಮಾಡ್ತಂತೆ, ಈ ಎತ್ತು ಇತ್ತಲ್ಲ ಹಸು, ಇವನು ಒದ್ಕಂತ ಬಂದಾಗ ಏನ್ ಹೇಳ್ತಂತೆ, ಇಲ್ಲಿದ್ದಾಳೆ ಇಲ್ಲಿದ್ದಾಳೆ ಅಂತ ಕೆರೆದು ತೋರಿಸ್ತಿಲ್ಲ ಏನ ಎತ್ತು.
ಹಾ ಹ್ಮ್ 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 ಹ್ಮ್
ಆ ಎತ್ತು ತೋರಿಸ್ತಿದ್ದಾಗ ಅದಕ್ಕೆ ಅವನೇನ್ ಹೇಳಂದಂತೆ, ನಾವು ಈಗ ಮೂಗೂರು ಜಾತ್ರೆಗೆ ಬಂಡಿ ಕಟ್ಟಿಸ್ತೀವಿ ದೀಪಾವಳಿಯಿಂದ ಮೇಯಿಸಿ, ಆ ದಿವ್ಸಕ್ಕೆ ಮಾತ್ರ ಹಾಲು ಒಂದು ಅಟ್ಟದಿದ್ರು ಒಂದು ಬಂಡಿ ಉಚ್ಕೊಂಡ್ಬಿಡ್ತಾ ಬಂಡಿ ಚೌಡಿಗೆ ಹೋದಾಗ. ಅವನ್ ಏನ್ ಶಾಪ ಕೊಟ್ಲಂತ, ನಿಮ್ಮ ಒಡೆಯ ನಿನ್ನ ವರ್ಷ 9 ಕಾಲು ಮೇಯಿಸಿ ಅಟ್ಟಿಲ್ ಮಡಗಿದ್ರೆ ನನ್ ಬಂಡಿ ಕಟ್ಟಿ ನಿನ್ಗೆ ಒಂಜಿನಾರ ಬೇದಿ ಕೊಡ್ತೀನಿ ಅಂದಿಲ್ಲ ಅಂತ.
ಹ್ಮ್ ಹ್ಮ್
ಅದಕ್ಕ ನಾವು ತಿಂಡಿ ತಿಂದಿದ್ರು ಆ ಸ್ಥಾನಕ್ಕೆ ಹೋಗಿ ನಿಂತ್ಕೊಂಡಾಗ ಹುಚ್ಚ ಕೆರಿಕತ್ತವ ದನ ಬೇದಿ ಆಗುತ್ತೆ.
ಹಾ
ಆಗ ಪುನಃ ನಾವು ಓಡಿಸ್ಬಿಟ್ಟು ಮನ್ಗಟ್ಕೊಂಡ್ ಬಂದಾಗ ಏನೂ ಇಲ್ಲ, ಅದು ಹೆಂಗಿತ್ತು ಹಂಗೆ ಆಗುತ್ತೆ. ಆ ಸ್ಥಳಕ್ಕೆ ಹೋಗಿ ನಿಂತ್ಕೊಂಡಾಗ್ಲೇ ಬೇದೆ ಆಗುತ್ತೆ.
ಹಾ ಹಾ, ಸರಿ ಸರಿ. ಇಷ್ಟು ತನಕ ಇವ್ರು ಹೇಳ್ತಿದ್ ಕೇಳ್ತಿದ್ರಲ್ಲ, ಏನಕ್ಕೆ ಅಂದ್ರೆ ನಮ್ಮ ತಿಬ್ಬಾದೇವಿ ಒಕ್ಲೋರು ನಾವು ಕೃಷ್ಣನ್ ಪೂಜೆ ಮಾಡಲ್ಲ ಏನಕ್ಕೆ ಅಂತ ನಾನು ಅವ್ರನ್ನೇ ಕೇಳಿದಾಗ ಅವರು ಇಷ್ಟು ಕತೆಗಳನ್ನ ಹೇಳಿದ್ರು ನೋಡಿ. ಆಮೇಲೆ ಇನ್ನೊಂದು ವಿಶೇಷ ಏನ್ ಗೊತ್ತಾ, ಈ ದೇವಸ್ಥಾನನ ಮುಸ್ಲಿಂ ಕಟ್ಸಿದ್ರು ಅಂತ ಹೇಳ್ತಾರೆ ನೋಡಿ. ದೇವ್ರಿಗೆ ಅವಾಗ ಜಾತಿ ಭೇದ ಏನೂ ಇರ್ಲಿಲ್ಲ, ಬರೀ ಧರ್ಮ ಒಂದೇ ಇದ್ದದ್ದು, ಅದು ನ್ಯಾಯ ಧರ್ಮ ಅಂತ. ಅದಕ್ಕೊಂದು ಸ್ಟೋರಿ ಇದೆ. ಏನಪ್ಪಾ ಅಂತ ಅಂದ್ರೆ, ಆ ಮುಸ್ಲಿಂ ಕೇಳ್ತಾರಂತೆ, ನಾನ್ ನಿಂಗೆ ದೇವಸ್ಥಾನ ಕಟ್ಸ್ಕೊಡಕ್ಕೆ ನಿನ್ನ ಶಕ್ತಿ ಏನು ಅಂತ ಗೊತ್ತಿಲ್ವಲ್ಲ ಅಂತ. ಅವಾಗ ದೇವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಒಂದು ಏನು ಒಣಗೋಗಿರೋ ಜೋಳನ ಕೆರೆ ಹತ್ರ ನೆಟ್ಬಿಟ್ಟು ಬಂದಾಗ ಅದು ಬೆಳಗ್ಗೆ ಆಗೋಷ್ಟ್ರಲ್ಲಿ ಚಿಗುರಾಗಿರುತ್ತೆ ಅಂತ ಅದೊಂದು ಪ್ರತೀತಿ ಇದೆ. ಅದನ್ನ ನಂಬ್ತೀವಿ, ಜೊತೆಗೆ ಅದೆಲ್ಲ ಪಾಲಿಸ್ತಿದ್ದೀವಿ. ನಾವು ಯಾವುದನ್ನು ಸಿಕ್ಕಾಪಟ್ಟೆ ಕ್ವಶನ್ ಮಾಡಬಾರ್ದು, ಓದಿದ್ದೀವಿ ಆ ಥರ ಎಲ್ಲ. ಕೆಲವನ್ನ ನಾವು ನಂಬಲೇಬೇಕು ಹೇಳ್ದಾಗ. ನೋಡಿ, ಇದು ದೇವಿಗೆ ಮಡ್ಲಕ್ಕಿ ಕೊಟ್ಬಿಟ್ಟು ನಾವು ಪೂಜೆ ಮಾಡ್ಸೋಣ ಅಂತ ಅನ್ಕೊಂಡಿದ್ವಿ. ಮಡ್ಲಕ್ಕಿ ಕೊಡೋದು ಶಾಸ್ತ್ರನೇ, ನಿಮಗೂ ಎಲ್ಲ ಗೊತ್ತೇ ಇರುತ್ತೆ. ಜೊತೆಗೆ ಸೀರೆ ಇದೆಲ್ಲ ನಿಮ್ದು ಏನು ಇಷ್ಟ ಇದ್ರೆ ಕೊಡ್ಬೋದು, ಇಲ್ಲಾಂದ್ರೆ ಬರೀ ಅಮ್ಮನ್ಗೆ ಬಳೆ ಆ ಥರ ಹೂವು ಏನ್ ಬೇಕು ಅಷ್ಟು ಮಾತ್ರ ಇದ್ದು ಕೊಡ್ಬೋದು. ನಾನು ಮನೆ ದೇವ್ರಲ್ವಾ, ಮತ್ತೆ ಅಪ್ಪನ ಮನೆ ದೇವರು, ಇನ್ ಯಾವಾಗ ಬರ್ತಿದ್ವಿ ಅಂತ ಅಂದ್ಬಿಟ್ಟು ಎಲ್ಲನೂ ಇಟ್ಟು ಕೊಡ್ತಿದ್ದೀವಿ ಅಷ್ಟೇ. ಒಂದು ಮೂಗುತಿನೂ ಇಟ್ಟಿದ್ದೀವಿ ನೋಡಿ. ಲಾಸ್ಟ್ ಇಯರ್ ನಾವು ಕೇಳಿದಾಗ ಇದಕ್ಕೆ ಬಿಲ್ ತಗೊಬನ್ನಿ ಅಂತ ಹೇಳಿದ್ರು. ಬಿಲ್ ತಂದ್ರೆ ಅದು ದೇವಸ್ಥಾನಕ್ಕೆ ಸೇರುತ್ತೆ ಅಂತ. ಬಟ್ ಏನೋ ಗೊತ್ತಿಲ್ಲ, ಈ ಟೈಮ್ ನಮಗೆ ಬಿಲ್ ಈಸ್ಕೊಳ್ಳಿಲ್ಲ. ಬಟ್ ಓಕೆ, ದೇವ್ರಿಗೆ ಸಲ್ಲಿದೆ ಅಂತ ಅನ್ಕೊಂತೀನಿ. ಅದಾದ್ಮೇಲೆ ಅದ್ರ ಪಕ್ಕನೇ ಗಣೇಶ ಇದ್ದಾನೆ ವಿಗ್ರಹ, ಅಲ್ಲಿ ಪೂಜೆ ಮಾಡಿಸಿ ಸ್ವಲ್ಪ ಗಂಧ ಎಲ್ಲ ಹಾಕಿದ್ರು ಲವಿಗೆ ನೋಡಿ ಈ ಥರ. ಜೊತೆಗೆ ಇಲ್ಲಿ ಇನ್ನೊಂದೇನೆಂದ್ರೆ, ಅವಾಗ ನಾವು ಹೋಗ್ತಿದ್ದಾಗ ಚಿಕ್ಕವರಾದಾಗ ದೇವಿಗೆ ಅಲ್ಲಿ ಪೂಜೆ ಮಾಡ್ತಿದ್ರು. ಬಟ್ ಇವಾಗ ಒಂದು ದೇವಿ ವಿಗ್ರಹನ ಇಟ್ಟು ಮುಂದೆನೆ ಪೂಜೆ ಮಾಡ್ಕೊಡ್ತಾರೆ. ದೇವಿ ಅಲ್ಲಿ ಒಳಗಡೆ ಇದ್ದಾಳೆ. ನನಗೆ ಒಂದು ಗಮನಿಸಿದ್ದೀನಿ ಎಲ್ಲ, ಇದು ನೋಡಿ, ಇದು ಉತ್ಸವ ಮೂರ್ತಿ. ನಾನು ಒಂದು ಗಮನಿಸಿದ್ದೀನಿ, ಏನಪ್ಪಾ ಅಂತ ಅಂದ್ರೆ, ಎಲ್ಲ ದೇವರಲ್ಲೂ ಮಾಂಗಲ್ಯ ಚಿಕ್ಕದಾಗಿರುತ್ತೆ. ಬಟ್ ನಮ್ಮ ತಿಬ್ಬಾದೇವಿಲಿ ಏನಂದ್ರೆ ತುಂಬಾ ಅಗಲವಾಗಿರುತ್ತೆ ಮಾಂಗಲ್ಯ ಅದು. ನಾನು ಆ ಥರ ಯಾವ ದೇವರಲ್ಲೂ ನೋಡಿಲ್ಲ. ಹಂಗಾಗಿ ನಮ್ಗೆ ಬೇಗ ಇದು ತಿಬ್ಬಾದೇವಿ ವಿಗ್ರಹ ಅಂತ ಗೊತ್ತಾಗುತ್ತೆ. ಇದೆಲ್ಲ ಇವಾಗ ಮಾಡಿರೋದು ಅನ್ಸುತ್ತೆ, ಈ ಥರ ಎಲ್ಲ ಅಂಗಡಿಗಳೆಲ್ಲ ಇಟ್ಟು. ನಾನು ಇಲ್ಲಿಗೆ ಬಂದು ಸುಮಾರು 4 ವರ್ಷ ಆಗೋಯ್ತು. ಬಟ್ ಇದೆಲ್ಲ ಹೊಸದು ಅಂತ ಅನ್ಸುತ್ತೆ ನನಗೆ. ಈ ಥರ ಎಲ್ಲ ಏನೂ ಇರಲಿಲ್ಲ ಆವಾಗ. ನಾವಿಲ್ಲೇ ಎಲ್ಲ ಈ ಥರ ಎಲ್ಲ ಸುತ್ತಾಕಿದ್ಮೇಲೆ ಅಲ್ಲೇ ಪಕ್ಕದಲ್ಲಿ ಜಾಗಗಳಿದೆಯಲ್ಲ, ಇದೆಲ್ಲ ವಾರ ಬಂದರೆ ಸಿಕ್ಕಾಪಟ್ಟೆ ತುಂಬೋಗಿರುತ್ತೆ. ಬಟ್ ಇವತ್ತು ಫುಲ್ ಫ್ರೀ ಇತ್ತು, ನಾವು ಸಂಡೇನೆ ಹೋಗಿದ್ವಿ. ನೋಡಿ ಇಲ್ಲಿ ನೀರಿನ ವ್ಯವಸ್ಥೆ ಕೂಡ ಚೆನ್ನಾಗಿದೆ, ಕೈ ತೊಳೆಯೋಕ್ಕೆಲ್ಲ. ಕೈಯೆಲ್ಲ ತೊಳೆದಾದ್ಮೇಲೆ ನಾವು ಅಲ್ಲೇ ಪಕ್ಕ ಎಲ್ಲ ಇದೆಯಲ್ಲ ಅಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲೇ ಊಟನ ಮಾಡಿದ್ವಿ. ಮನೆಯಿಂದ ನಾವು ವಾಂಗಿಬಾತ್ ಮಾಡ್ಕೊಂಡು ಬಂದಿದ್ವಿ ಅಂತ ನಾನು ಆಗ್ಲೇ ಹೇಳಿದ್ನಲ್ಲ. ನೋಡಿ ಎಷ್ಟು ಅಗಲ ಇದೆ ದೇವಸ್ಥಾನ, ಸಿಕ್ಕಾಪಟ್ಟೆ ಅಗಲ ಇದೆ. ಎಷ್ಟು ದೊಡ್ಡ ಅಂಗ್ಳ ಗೊತ್ತಾ ಅದು. ಪ್ರತಿ ಸಾರಿ ನಾವ್ ಹಿಂಗೇನೆ ತಿಂಡಿ ತಂದ್ಬಿಡೋದು, ಪೂಜೆ ಆದ ತಕ್ಷಣ ನಾವಿಲ್ಲೇ ತಿಂಡಿ ತಿನ್ಕೊಳ್ಳೋದು. ಆ್ಯಕ್ಚುಲಿ ಇದು ಬೆಸ್ಟ್. ಹೋಟೆಲ್ಗಳಲ್ಲೂ ಮಕ್ಕಳನ್ನೆಲ್ಲ ಕೂರಿಸ್ಕೊಂಡು ತಿಂಡಿ ತಿನ್ನೋಕ್ಕಾಗಲ್ಲ, ಇದು ಬೆಸ್ಟ್ ಅಂತ ನನಗನ್ಸುತ್ತೆ. ಅಲ್ಲಿಂದ ತಿಂಡಿ ತಿಂದಮೇಲೆ ನಾವು ಮನೆ ಮಂಚಮ್ಮನ್ಗೆ ಹೋಗ್ಬೇಕು. ಮನೆ ಮಂಚಮ್ಮಂಗೆ ಹೋದ್ವಿ, ಬಟ್ ಅಲ್ಲಿ ಅನ್ಫಾರ್ಚುನೇಟ್ಲಿ ಬಾಗ್ಲಾಕಿತ್ತು. ಬಾಗ್ಲು ಮುಂದೆನೆ ಎಲ್ಲ ಕೈ ಮುಕ್ಕೊಂಡು ನೆಕ್ಸ್ಟ್ ಹೋದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ಇದೆ ದೇಶೇಶ್ವರ ಅಥವಾ ದೇಶಲಿಂಗೇಶ್ವರ ಅಂತ ಕರೀತಾರೆ. ಇಲ್ಲಿ ಶಿವ ಉದ್ಭವವಾಗಿದ್ದಾನೆ ಅವನೇ ಅಂತ ಹೇಳ್ತಾರೆ. ನೋಡಿ ಮುಂದೆ ನಂದಿ ಇದೆ. ನಂದಿ ಫಸ್ಟ್ ಕಪ್ಪು ಕಲರ್ ಇತ್ತು, ಇವಾಗೆಲ್ಲ ಗೋಲ್ಡನ್ ಕಲರ್ ಹೊಡೆದಿದ್ದಾರೆ. ಅವಾಗೆಲ್ಲ ಬಾಳೆಹಣ್ಣೆಲ್ಲ ಅಂಟಿಸ್ಬಿಡ್ತಿದ್ರು, ಇವಾಗ ಚೆನ್ನಾಗಿದೆ ನೋಡಿ. ಹೋದ ತಕ್ಷಣ ನಿಮಗೆ ಲಿಂಗದಲ್ಲಿ ಪೂಜೆ ಮಾಡ್ತಾರೆ, ಬಟ್ ನಿಮ್ಮ ಲೆಫ್ಟ್ ಸೈಡು ಈ ಉದ್ಭವ ಮೂರ್ತಿ ಇರುತ್ತೆ. ಇದೇ ನಾನು ಹೇಳಿದ್ದು ದೇಶೇಶ್ವರ ಉದ್ಭವ ಮೂರ್ತಿ.
ಇದೇ ಅಂಗ್ಲದಲ್ಲಿ ಈ ದೇವಸ್ಥಾನ ಹಿಂದೆ ಹೋದ್ರೆ ಕತ್ಲು ಸಿದ್ದೇಶ್ವರ ಇದ್ದಾನೆ. ನಾವು ಅವಾಗೆಲ್ಲ ಇಷ್ಟು ಬೆಳಕಿರ್ಲಿಲ್ಲ, ಫುಲ್ಲು ಕತ್ಲೆ ಇತ್ತು. ಇದ್ರದ್ದು ಸಿಕ್ಕಾಪಟ್ಟೆ ವೈಶಿಷ್ಟ್ಯ ಏನಂತಂದ್ರೆ ಇಲ್ಲಿ ಸಂಕಲ್ಪ ಗಣಪತಿ ಇದ್ದಾನೆ. ನೀವಿಲ್ಲಿ ನೋಡ್ಬೋದು, ಚಿಕ್ಕದಾಗಿ ಕಾಣಿಸ್ತಿದ್ಯಲ್ಲ ಅದು. ನೀವೇನಾದ್ರೂ ಸಂಕಲ್ಪ ಮಾಡ್ಕೊಂಡು ಅದನ್ನ ಎತ್ತಿದ್ರೆ ಸುಲಭವಾಗಿ ಬಂದ್ರೆ ನಿಮ್ದು ಸಂಕಲ್ಪ ಪೂರ್ತಿ ಆಗುತ್ತೆ, ಇಲ್ಲ ಅಂದ್ರೆ ಆಗಲ್ಲ ಅಂತ. ಅದ್ರದ್ದು ಹಂಗೆ ರೊಟೇಷನ್ ಬರ್ತಾ ಇದ್ರೆ ಸುತ್ತೋರ್ದು ಅಲ್ಲಿ ಪಾರ್ವತಿ ದೇವಿದು ದೇವಸ್ಥಾನ ಇರುತ್ತೆ. ಅಲ್ಲಿಂದ ಎಲ್ಲ ಮುಗಿಸಿ ನಾವು ಮತ್ತೆ ಹೋಗಿದ್ದು ರಾಕಸಮ್ಮ ಗುಡಿಗೆ. ಈ ರಾಕಸಮ್ಮ ಗುಡಿಲಿ ವಿಶಿಷ್ಟ ಏನಂತ ಅಂದ್ರೆ ಬಲಗೈಲಿ ಒಂದು ಹೂವನ್ನ ಇಡ್ತಾರೆ, ಅವರು ಹೂವನ್ನ ಕೇಳ್ಬೋದು, ಕೆಳಗಡೆ ಬಿದ್ರೆ ನಮ್ದು ಕೆಲಸ ಆಗುತ್ತೆ ಅಂತ. ಅಲ್ಲಿ ನಾವು ಹೋದಾಗ ಹೂವೆಲ್ಲ ಕೇಳ್ತಿದ್ರು. ಅದೆಲ್ಲ ಆದ ತಕ್ಷಣ ಸಿಕ್ಕಾಬಟ್ಟೆ ಬಿಸಿಲಿತ್ತು, ನಾವು ಟಕ ಟಕ ಅಂತ ಹೊರಟ್ವಿ. ಅಲ್ಲಿ
ಏನ್ ಮಾಡ್ದ?
ಇದು ತಿಬ್ಬಾದೇವಿ ಮೂಡಿರೋ ಸ್ಥಳ. ಇಲ್ಲಿ ಬಂದು ಎಲ್ಲ ಅರ್ಶಿನ ಕುಂಕುಮ ಹಾಕಿ ಕರ್ಪೂರ ಹಚ್ಚಿ ನಾವು ಮತ್ತೆ ನಮ್ಮ ಪಯಣನ ಶುರು ಮಾಡಿದ್ವಿ ನಮ್ಮೂರ್ ಕಡೆಗೆ.
ಅಮ್ಮಮ್ಮ.
ಹೊಟ್ಟೆಗೆ ಊಟ ಬಿದ್ರಷ್ಟೇ ಮಕ್ಕಳು ಆ್ಯಕ್ಟಿವ್ ಆಗಿರೋದು ನೋಡಿ, ಇಲ್ಲಿ ಆರಾಮಾಗಿದ್ದಾರೆ. ಬಟ್ ಅವ್ರಿಗೆಲ್ಲ ಬಿಸಿಲು ಅನಿಸ್ತಿತ್ತು, ಮೊದಲು ಮನೆಗೆ ನಡೀರಿ ಅಂತ ಕೇಳ್ತಿದ್ರು ಅವರು. ನಾವು ಆ್ಯಕ್ಚುಲಿ ತ್ರಿವೇಣಿ ಸಂಗಮಕ್ಕೆ ಹೋಗೋಣ ಅಂತ ಅಲ್ಲಿ ಹೋದ್ವಿ ಹಿಂದೆ ಕಾರೆಲ್ಲನೂ ಪಾರ್ಕ್ ಮಾಡೋಕ್ಕೆ ಅಂತ. ಬಟ್ ನೀರು ಒಂದು ಸ್ವಲ್ಪನೂ ಕಾಣಿಸ್ತಿರ್ಲಿಲ್ಲ, ಒಳ್ಳೆ ಎಲ್ಲ ಡ್ರೈ ಡ್ರೈ ಥರ ಆಗ್ತಿತ್ತು. ಇಲ್ಲಿ ತ್ರಿವೇಣಿಯಲ್ಲಿ ಸಂಗಮ ಎಲ್ಲಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೆ ಯಾವಾಗಾದ್ರೂ ಮಳೆ ಎಲ್ಲ ಆದಾಗ ಬರೋಣ ಅಂತ ಅಂದ್ಕೊಂಡ್ವಿ. ದೇವ್ರ ದಯೆಯಿಂದ ಒಳ್ಳೆ ಮಳೆ ಆಗಲಿ ಅಂತ ಅಂತೂ ಕೇಳ್ಕೊತೀನಿ. ಅಲ್ಲಿಂದ ನಾವು ಡೈರೆಕ್ಟಾಗಿ ಇನ್ನೆಲ್ಲೂ ನಿಲ್ಲಿಸ್ಲಿಲ್ಲ. ತುಂಬ ಬಿಸಿಲಿತ್ತು ಆ ದಿನ. ನಾವು ನಂಜನಗೂಡ್ಗೆ ಹೋಗ್ಬೇಕಾದ್ರೆ ಇಷ್ಟು ಬಿಸಿಲಿಲ್ಲ, ಯಾಕಂದರೆ ಬೆಳಗ್ಗೆ ಮಳೆ ಆಗಿತ್ತಲ್ಲ ಅದಕ್ಕೆ. ಇದು ನೀವು ನೋಡ್ತಿರ್ಬೋದು, ಇದು ನರಸೀಪುರ ಹಳೇ ಸೇತುವೆ. ಇಲ್ಲೆಲ್ಲ ನಾವು ಓಡಾಡಿದ್ದೀವಿ, ಇಲ್ಲೆಲ್ಲ ನಮ್ಮ ದೊಡ್ಡಪ್ಪನ ಮನೆ ಎಲ್ಲ ಇತ್ತು. ಹಾಗಾಗಿ ನನಗಿದೆಲ್ಲ ಗೊತ್ತಿದೆ ಚೆನ್ನಾಗಿ. ಇಲ್ಲಿ ಜಂಕ್ಷನ್ ಇದೆ, ಅಲ್ಲಿ ರೈಟ್ ಸೈಡು ಲೆಫ್ಟ್ ಸೈಡ್ಗೆಲ್ಲ ನಿಮಗೆ ಸಿಗುತ್ತೆ, ಎಲ್ಲಿಗೆ ಹೋಗ್ಬೇಕಂತ ಡೈರೆಕ್ಷನ್ ಕೂಡ ಹಾಕಿದ್ದಾರೆ. ನಾವು ಹೋಗ್ಬೇಕಾಗಿದ್ದು ಲೆಫ್ಟ್ ಸೈಡ್ಗೆ.
ತೂ ಲವಿ ತೂ ಚೀ.
ಕಾಲ್ ತಿಂತಾನೆ ಕಾಲ್. ಚಿ ಚಿ. ಅದಕ್ಕೆ ಹೇಳಿದ್ದು ಬಾಯ್ಸ್.
ಬನ್ನೂರು ಮಕ್ಕಳೇನೋ ತಿನ್ನಬೇಕು ಅಂತ ಅಂದರು, ಅದಕ್ಕೆ ನಿಲ್ಸಿದ್ದೀವಿ. ಡೈರೆಕ್ಷನ್ ಏನು ಚೇಂಜ್ ಇಲ್ಲ, ನಾವು ಹೆಂಗೆ ಬಂದ್ವಿ ಹಂಗೆ ಹೋಗ್ತಿದ್ದೀವಿ. ಮತ್ತೆ ಮನೆಗೆ ಬಂದು ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ನೋಡಿ. ನಾನೇನೋ ಸ್ಟೈಲಾಗಿ ಲಾಸ್ಟ್ ಟೈಮ್ ಥರ ಮಲ್ಕೊತಾರೆ ಅಂದರೆ ಮಲಗಲಿಲ್ಲ, ಅದಕ್ಕೆ ಸ್ವಲ್ಪ ಊಟ ಮಾಡಿಸಿ ಮಲಗ್ಸೋಣ ಅಂದ್ಕೊಂಡ್ವಿ. ಹನಿ ಲವಿ ಮಲ್ಗಂಗೆ ಕಾಣಿಸ್ತಿರ್ಲಿಲ್ಲ, ಫುಲ್ ಆಟನೂ ಆಟ ಅವರಿಬ್ರದ್ದು. ಬಟ್ ನನಗೆ ಗೊತ್ತಿರೋಷ್ಟು ನಾನು ತಿಬ್ಬಮ್ಮನ ಬಗ್ಗೆ ಹೇಳಿದ್ದೀನಿ. ನಿಮ್ಗೇನಾದರೂ ನಿಜವಾಗ್ಲೂ ಇನ್ನೂ ಹೆಚ್ಚು ಗೊತ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹಾಕಿ, ಮರಿಬೇಡಿ.
ಏನ್ ಮಾಡ್ತಿದ್ದೀರಾ?
ಕ್ಲೀನ್ ಮಾಡ್ತಿದೀವಿ. ತಲೆ ಕ್ಲೀನ್ ಮಾಡ್ತಿದೀವಿ ಅಲ್ವಾ? ಗಲೀಜಾಗೈತೆ.
ಹೌದಾ?
ಹಾ, ಅದು ಕ್ಲೀನ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಅಮೇರಿಕ ಹೆಂಗೈತೆ? ಚೆನ್ನಾಗೈತಲ್ವಾ?
ಹ್ಮ್.
ಹಾಗಿದ್ರೆ ಸ್ನೇಹಿತರೆ, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಯಾವುದೇ ವಿಡಿಯೋ ನೋಟಿಫಿಕೇಷನ್ಗೆ ಬೆಲ್ ಐಕಾನ್ನ ಮರಿದೇ ಒತ್ತಿ. ಈ ವಿಡಿಯೋ ನೋಡೋದಕ್ಕೆ ತುಂಬ thank you. Tibbadevi ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.